ಹಾಯ್ ಎಲ್ಲರಿಗೂ ನಮಸ್ಕಾರ, ಮತ್ತೊಂದು ವಿಡಿಯೋಗೆ ಸ್ವಾಗತ ಸುಸ್ವಾಗತ. ಇವತ್ತು ನಾನು ಕೊಡೇರಿ ಬಂದರಿ ಬಂದಿದೆ ಆಯ್ತು ಗಾಳ ಹಾಕಂದೇಳಿ. ಗಾಳೆಲ್ಲ ಹಾಕಿದೆ, ಒಂದು ಮೀನು ಸಿಕ್ಕಿತ್ತು. ಮೀನು ಸಿಕ್ಕರೆ ಮೇಲೆ ಈ ವಿಡಿಯೋ ಮಾಡ್ತಿದ್ದೆ. ನಾವು ವಿಡಿಯೋ ಎಲ್ಲ ಮಾಡೋಕ್ಕಾಗಂದು ಎಣ್ಸ್ಕೊಂಡ್ದೆ. ಎರಡು ವಿಡಿಯೋ ಆಯ್ತು ಈಗ, ಎರಡು ವಿಡಿಯೋ ವಿಡಿಯೋ ಮಾಡೋಕ್ಕಾಗಂಡು ಎಣ್ಸ್ಕೊಂಡೆ ಎರಡು ಮೀನು ಹಿಡ್ದೆ. ಇವತ್ತೊಂದು ಮೀನು ಹಿಡ್ದಿದೆ, ಮೊನ್ನೆ ಒಂದು ಮೀನು ಹಿಡ್ದಿದೆ. ಮೊನ್ನೆ ಹಿಡಿದು ವಿಡಿಯೋ ಫಸ್ಟ್ ಹಾಕ್ತೆ, ಅದಾದ್ಮೇಲೆ ಈ ವಿಡಿಯೋ ಬರ್ತತ್ತೆ. ಅಲ್ಲಿವರೆಗೂ ಕಾಯಿನಿ, ವೆಯ್ಟ್ ಮಾಡಿ. ವಿಡಿಯೋ ಕಂಡದಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. ಕಾಣಿ ಯಾವ ಥರ ಮೀನು ಇತ್ತ ನಾಳೆ ತೋರಿಸ್ತೆ, ಇದ್ರಾಗೆ ಸರಿ ಮಾಡಿ ನೋಡಿ ಆಯ್ತಾ. ಬಾಯ್ ಬಾಯ್. ಕಾಣಿ ಸಣ್ಣ ಮರಿ ಮೀನು ಸಿಕ್ಕಿತ್ತು, ಎಷ್ಟು ಚಂದ ಇತ್ತ ಕಾಣಿ, ಒಳ್ಳೆ ಲಾಕ್ ಆಯ್ತು. ಶ್ರೇಯಾ ವಕ್ರಿಗಡ ಪಕ್ಕದ ಲಾಕ್ ಆಗಿದೆ. ಹೊಸ ಸ್ಟಿಕ್ ತಗೊಬಂದಿದೆ, ಫ್ಯಾಂಟಮ್ ಕ್ಯಾಟ್ ಫಿಶ್ ಅಂತೇಳಿ. ಇವತ್ತು ಫಸ್ಟ್ ಗಾಳ ಹಾಕದ್ ಕಾಣಿ, ಒಳ್ಳೆ ದೊಡ್ಡ ಮೀನು ಸಿಕ್ಕಿತ್ತು, ಕೊಕ್ಕರೆ ಸಿಕ್ಕಿತ್ತು ನಮಗೆ. ಏನಿಲ್ಲ ಅಂದ್ರೆ ಒಂದು ಇನ್ನೂರು ಮುನ್ನೂರು ರೂಪಾಯಿ ಆಯ್ತು, ಅದೇ ಖುಷಿ. ಬೆಳಗ್ಗೆ ದೋಣಿಗೆ ಅಂತ ಮೀನಿಲ್ಲ ಆಯ್ತು, ಅದಕ್ಕೆ ಗಾಳಕ್ಕೆ ಬಂದೆ ತಮ್ಮನ್ ಕರ್ಕೊಂಡು ಬಂದ್ ಕಾಣಿ. ಒಳ್ಳೆ ಸೈಜ್ ಕಾಣಿ ಹೇಗಿತ್ತು. ಒಂದ್ ಸೈಡ್ ಗಾಳ ಹಾಕಿ ಆಯ್ತು, ಈಗ ಮತ್ತೊಂದು ಸೈಡ್ ಬಂತು ಗಾಳ ಅವಕ್ಕೆ. ನಮ್ಮ ತಮ್ಮವರು ಗಾಳ ಹಾಕಿರು ಎಳಿತಿದ್ದ, ಎಂತ ಮೀನ್ ಸಿಕ್ಕ ತಗೊಂಬ. ಒಂದ್ ಮೀನ್ ಕಚ್ಚಿಕ್ ಹೊಯ್ ಹೋಯ್ತಂತನಪ್ಪ, ಎಂತಂದ್ ಗೊತ್ತಿಲ್ಲ ಕಾಣ್ಕೀಗ. ಕಾಣಿ ಇಲ್ಲೆಲ್ಲ ಗಾಳ ಹಾಕ್ತಿದ್ದ ಕಾಣಿ. ಹ್ಯಾಂಗಿತ್ತ ಕಾಣಿ ಕೊಡೇರಿ ಬಂದರಿ. ಪಬ್ಜಿ ಆಡೋರ್ ಕಾರ್ಪೆಟ್ ಬಳಕ ಬತ್ತಿತ್ ಕಾಣಿ.